ನಮ್ಮ ವಿದ್ಯಾಸಂಸ್ಥೆ ಆವರಣದಲ್ಲಿ
ಯೋಗ ಮತ್ತು ಆಧ್ಯಾತ್ಮಿಕತೆ ಸಾಮೂಹಿಕವಾಗಿ ಮನುಷ್ಯನ ಆರೋಗ್ಯಕ್ಕೆ ಹೊಸ ಸ್ಪರ್ಶ ನೀಡಲು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೊಡುಗೆ ಬಹಳಷ್ಟು ಇದೆ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆ ಆವರಣದಲ್ಲಿ ವಿಶ್ವ ಯೋಗ ದಿನಾಚರಣೆ ಭಾಗವಹಿಸಿ ಮಾತನಾಡಿದ ಅವರು, ಯೋಗಕ್ಕೂ ಭಾರತಕ್ಕೂ ಅವಿನಾಭಾವ ಸಂಬಂಧವಿದೆ. ಧಾರ್ಮಿಕ ತಪಸ್ವಿಗಳು ಯೋಗಕ್ಕೆ ಶರಣಾಗಿದ್ರು. ತದನಂತರ ಸ್ವಾಮಿ ವಿವೇಕಾನಂದರು ಚಿಕಾಗೋ ನಗರದಲ್ಲಿ ಭಾರತ ಮತ್ತು ಹಿಂದೂ ಧರ್ಮದ ಸಂಸತ್ ಅಧಿವೇಶನದಲ್ಲಿ ಯೋಗ ಮತ್ತು ಆಧ್ಯಾತ್ಮಿಕತೆಯ ಉಪದೇಶ ಇಡೀ ವಿಶ್ವವನ್ನೇ ಬೆರಗುಗೊಳಿಸಿದರು. ಅಂದಿನಿಂದ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಯೋಗದ ಪರಿಚಯವಾಯಿತು. 20ನೇ ದಶಕದವರೆಗೂ ಕೂಡ ಯೋಗ ಮತ್ತು ಆಧ್ಯಾತ್ಮಿಕತೆ ಸಾಮೂಹಿಕವಾಗಿರಲಿಲ್ಲ. 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ವಿಶ್ವಸಂಸ್ಥೆಯಲ್ಲಿ ಭಾರತೀಯ ಯೋಗ ಮತ್ತು ಆಧ್ಯಾತ್ಮಿಕತೆಯ ವಿಷಯ ಮಂಡಿಸಿದಾಗ ವಿಶ್ವಸಂಸ್ಥೆ ಇದನ್ನು ಒಪ್ಪಿಕೊಂಡು ಅಂದಿನಿಂದ ವಿಶ್ವ ಯೋಗ ದಿನಾಚರಣೆ ಅನುಷ್ಠಾನಗೊಂಡಿತು ಎಂದು ತಿಳಿಸಿದ್ದಾರೆ. ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಎಂಟಿ ಸ್ವಾಮಿ ಮಾತನಾಡಿ, ನಾಯಕನಹಟ್ಟಿ ಬಿಜೆಪಿ ಮಂಡಲ ಅಧ್ಯಕ್ಷ ಮಲ್ಲೇಶ್, ಎಸ್ಟಿ ಮೋರ್ಚಾ ಅಧ್ಯಕ್ಷ ಶಿವಣ್ಣ, ಬಿಜೆಪಿ ಕಾರ್ಯದರ್ಶಿ ಗೋವಿಂದಪ್ಪ, ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಲೋಕೇಶ್, ಉಪ ಪ್ರಾಂಶುಪಾಲ ರಮೇಶ್, ಮುಖ್ಯೋಪಾಧ್ಯಾಯಿನಿ ತಿಪ್ಪಮ್ಮ ಇತರರು ಹಾಜರಿದ್ದರು.
ಅಲ್ಲಿ ಉಸಿರಾಟ ಕ್ರಿಯೆ ಮಾಡಬೇಕು.
ಈಗ ಉರಶ್ವಾಸ, ಎದೆ ಭಾಗವನ್ನು ಗಮನಿಸ್ಕೋಬೇಕು. ಹಸ್ತಗಳನ್ನು ಮುಂದೆ ಇಟ್ಕೊಳ್ಳಿ. ಈ ತರ ಹಸ್ತವನ್ನು ಮುಂದೆ ಇಟ್ಕೊಳ್ಳಿ.
ಮೇಲೆ ಬನ್ನಿ.
ಎದೆ ಭಾಗ ಸಂಪೂರ್ಣ ಶ್ವಾಸ ತಗೊಳ್ಳಿ.
ಎರಡು ಹಸ್ತ ಮೊಣಕಾಲು ಮುಂದೆ ಇಟ್ಕೋಬೇಕು. ಎರಡು ಹಸ್ತಗಳನ್ನ ಮೊಣಕಾಲು ಮುಂದೆ ಇಟ್ಕೋ.
ಗ್ರೀವ ಶ್ವಾಸ, ಶ್ವಾಸ ತಗೋ.
ಎರಡು ಹಸ್ತ ಮೇಲೆ ತಗೊಳ್ಳಿ. ಎರಡು ಹಸ್ತ ಹಿಂದಕ್ಕೆ ಹಸ್ತಗಳನ್ನ ಹಿಂದಕ್ಕೆ ತಿರುಗಿಸೋದು. ಹಂಗೆ ಹಿಂದಕ್ಕೆ.
ನಮ್ಮ ಕತ್ತಿನ ಭಾಗ, ಈ ಭಾಗವನ್ನ ಗಮನಿಸ್ಕಂತ ಶ್ವಾಸಕ್ರಿಯೆ ಮಾಡಬೇಕು. ಶ್ವಾಸ ತಗೋಂತ ಮತ್ತೊಂದ್ಸತಿ ಶ್ವಾಸ ತಗೋಂತ ಮೇಲೆ.
ಕಾಲು ಒಳಗಡೆ.
ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾರುಣೋ ಸತ್ಯಧರ್ಮಾಯ ದೃಷ್ಟಯೇ ಧ್ಯೇಯ ಸದಾ ಸವಿತೃ ಮಂಡಲ ಮಧ್ಯವರ್ತಿ ಸನ್ನಿವಿಷ್ಟ ಕೇಯೂರೀಟಿ ಹಾರಿ ಹಿರಣ್ಮಯ.